ಇದಾಗಿ ಲ.ನ. ಧರ್ಮ ಸಂಸ್ಥೆಯ ಅಧ್ಯಕ್ಷನಾಗಿ ಸುರೇಶು ಅರವತ್ತೊಂಬತ್ತನೇ ನಮ್ಮ ಕನ್ನಡ ರಾಜ್ಯೋತ್ಸವ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಾಗಿ ಮಾಡಬೇಕು ಅಂತ ನಮ್ಮೆಲ್ಲ ಸದಸ್ಯರೊಂದಿಗೆ ಮಾತನಾಡಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಆ್ಯಕ್ಚುಲಿ ನವೆಂಬರ್ ಫಸ್ಟು ತುಂಬ ರಜೆಗಳು ಕಂಟಿನ್ಯೂಸ್ ಆಗಿ ಇದ್ದಿದ್ದರಿಂದ ನಾವು ಆಗ ಕಾರ್ಯಕ್ರಮ ಮಾಡೋಕ್ಕೆ ಸಮಂಜಸ ಆಗಲಿಲ್ಲ. ಯಾಕಂದರೆ ನಮ್ಮ ಕಾಲೇಜು ಅಥವಾ ಸ್ಟೂಡೆಂಟ್ಸ್ ಎಲ್ಲ ಬರಬೇಕಾಗಿತ್ತು. ಹಾಗಾಗಿ ಹದಿನೈದು ಈ ಹದಿನೈದನೇ ತಾರೀಕು ನಾವು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಜನಾಂಗದ ಸಾಹಿತಿಗಳಾದ ಶ್ರೀ ಪುಟ್ಟರಾಜ್ ಅವರು, ಹಾಗೆಯೇ ಅಮರೇಂದ್ರ ಹೊಲ್ಲಂಬಳ್ಳಿಯವರು, ಹಾಗೆ ಮಮತಾ ದೇವರಾಜ್ ಅವರು, ಮತ್ತು ನಮ್ಮೆಲ್ಲ ಆಡಳಿತ ಮಂಡಳಿ ಸದಸ್ಯರು, ಮತ್ತು ನಮ್ಮ ಕಾಲೇಜಿನ ಪ್ರಾಂಶುಪಾಲರು, ಎಲ್ಲ ವಿಂಗ್ಸ್ನ ಪ್ರಿನ್ಸಿಪಾಲು, ಸ್ಟೂಡೆಂಟ್ಸ್ ಎಲ್ಲ ಭಾಗವಹಿಸಿ ವಿಜೃಂಭಣೆಯಿಂದ ಆಚರಣೆ ಮಾಡಿ. ಈಗ ನಾನು ಮೊನ್ನೆ ಗಮನಿಸಿದಾಗ ಈಗ ಸರ್ಕಾರ ಕೂಡ ಕನ್ನಡವನ್ನು ತುಂಬ ಪ್ರಾಮುಖ್ಯತೆಯಿಂದ ನಾವು ಮುನ್ನಡೆಸಬೇಕು ಅಂತ ಕೆಲವು ಆಚರಣೆಗಳನ್ನು ಹೇಳಿಕೊಟ್ಟಿದೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ನಾಮಫಲಕ, ಎಲ್ಲ ಒಂದು ಅಂಗಡಿಗಳ ನಾಮಫಲಕಕ್ಕೂ ಸಿಕ್ಸ್ಟಿ ಪರ್ಸೆಂಟ್ ಕನ್ನಡ ಹೆಸರಿರಲೇಬೇಕು ಅಂತ ಒಂದು ಇದು ಮಾಡಿ ಕೊಟ್ಟಿದ್ದಾರೆ. ಹಾಗೆಯೇ ಎಲ್ಲರೂ ನಾವು ಗಮನಿಸ್ತಾ ಇದ್ದೀವಿ, ಎಲ್ಲ ಬೋರ್ಡ್ಗಳು ಸಿಕ್ಸ್ಟಿ ಪರ್ಸೆಂಟ್ ಕನ್ನಡದಲ್ಲೇ ಬರೆದಿದೆ. ಒಂದೇನೆಂದರೆ ನಮ್ಮ ಇಡೀ ಭಾರತದಲ್ಲಿ ಕರ್ನಾಟಕ ರಾಜ್ಯ ಒಂದು ರಾಜ್ಯ, ಎಲ್ಲ ಭಾಷಿಕರನ್ನು ಅಣ್ಣ ತಮ್ಮಂದಿರಾಗಿ ನೋಡಿಕೊಂಡು ನಾವೆಲ್ಲರನ್ನೂ ಸೇರಿಸ್ಕೊತೀವಿ. ಅದಿರಲಿ, ಅದು ಒಂದು ಕಡೆ. ಆದರೆ ನಮ್ಮ ಒಂದು ಕನ್ನಡ ಭಾಷೆಯ ಒಂದು ಅಸ್ಮಿತೆ ಅಥವಾ ಏನು ಅದಕ್ಕೊಂದು ಪ್ರಾಮುಖ್ಯತೆ ಕೊಡಬೇಕು, ಅದನ್ನು ನಾವು ಕೊಡಲೇಬೇಕಾಗುತ್ತೆ. ಆ್ಯಸ್ ಒಬ್ಬ ಮನುಷ್ಯನಾಗಿ ಅಥವಾ ಒಬ್ಬ ಇಂಡಿವಿಜುವಲ್ ಆಗಿ ನಾವು ಕನ್ನಡಕ್ಕೆ ಎಷ್ಟು, ನಮ್ಮ ಭಾಷೆಗೆ ಎಷ್ಟು ನಾವು ಒಂದು ಪ್ರಾಮುಖ್ಯತೆ ಕೊಡ್ತೀವೋ ಅದು ತುಂಬ ಮುಖ್ಯ.
ಒತ್ತು ಕೊಡಬೇಕು.
ಹಾಗೆಯೇ ಇಲ್ಲಿ ನಮ್ಮ ಜೊತೆ ಬೇರೆ ರಾಜ್ಯದವರು, ಬೇರೆ ಭಾಷಿಕರು ನಮ್ಮ ಜೊತೆ ಏನು ಬಂದಿದ್ದಾರೋ ಅವ್ರಿಗೂ ನಾವು ಕನ್ನಡ ಕಲಿಸೋದ್ರಿಂದ, ಕನ್ನಡ ಅವ್ರ ಜೊತೆ ಮಾತಾಡೋದ್ರಿಂದ ಕನ್ನಡವನ್ನು ನಾವು ಇನ್ನಷ್ಟು ಗಟ್ಟಿಗೊಳಿಸಿ ನಮ್ಮ ಏನು ಒಂದು ಇತಿಹಾಸ ಇದೆ ಕನ್ನಡ ಕನ್ನಡ ಭಾಷೆಗೆ, ಆ ಇತಿಹಾಸವನ್ನು ನಾವೆಲ್ಲರೂ ಅರಿತುಕೊಂಡು ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಸ್ವಾಗತಾರ್ಹನೇ. ಏನು ನಮ್ಮ ಒಂದು ಮೀಸಲಾತಿ ಹೇಳ್ತೀರ ನೀವು, ಈವನ್ ಪ್ರೈವೇಟ್ ಸೆಕ್ಟರಲ್ಲಿ ಕೂಡ ಸಿಕ್ಸ್ಟಿ ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅನ್ನೋದು ತುಂಬ ಒಳ್ಳೆಯದು.
ರೈಟ್ ಸಿಸ್ಟರ್.
ಯಾಕಂದರೆ ಆಗ ಅಟ್ಲೀಸ್ಟ್ ಕನ್ನಡದವ್ರಿಗೆ ಏನು ನಾವು ಈ ಒಂದು ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಜಲನ ಉಪಯೋಗಿಸ್ಕೊಂಡು ಯಾವ್ಯಾವ ಸಂಸ್ಥೆಗಳಲ್ಲಿ ತುಂಬ ಚೆನ್ನಾಗಿ ಕಾರ್ಯಪ್ರವೃತ್ತಿ ಆಗಿವೆಯೋ ಅದರಲ್ಲಿ ನಮ್ಮ ಭಾಷಿಕರಿಗೆ ಒಂದು ಸಿಕ್ಸ್ಟಿ ಪರ್ಸೆಂಟು ಮೀಸಲಾತಿ ಕೊಡೋದ್ರಲ್ಲಿ ತಪ್ಪೇನಿಲ್ಲ. ಆ ಒಂದು ಅಂದರೆ ಅರ್ಹರಿರೋರಿಗೆ ಕೊಡೋ ಒಂದು ಕೆಲಸ ಆಗಬೇಕಾಗತ್ತೆ. ಸಿಕ್ಸ್ಟಿ ಪರ್ಸೆಂಟ್ ಮೀಸಲಾತಿಯನ್ನು ನಾನು ತುಂಬ ತುಂಬ ಹೃದಯದಿಂದ ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ಕನ್ನಡ ಭಾಷೆಗೆ ಮೊದಲ ಆದ್ಯತೆ. ನಮ್ಮ ಎಲ್ಲ ಸುತ್ತೋಲೆಗಳಾಗಲಿ, ಏನೇ ಒಂದು ಸರ್ಕಾರದ ಜೊತೆ ಒಂದು ಒಡನಾಟ ಅಥವಾ ಪತ್ರಗಳ ಒಂದು ಇದು ಏನೇ ಇದ್ದರೂ ಕನ್ನಡದಲ್ಲೇ ನಾವು ಇದು ಮಾಡ್ತೀವಿ. ಹಾಗೆಯೇ ನಮ್ಮ ಸ್ಟೂಡೆಂಟ್ಸಲ್ಲೂ ಕೂಡ ಕನ್ನಡ ಭಾಷೆಯ ಕಲಿಕೆ ಸ್ಟೂಡೆಂಟ್ಸೇ ತುಂಬ ಜಾಸ್ತಿ ಇರೋದ್ರಿಂದ ಕನ್ನಡ ಭಾಷೆಗೆ ನಮ್ಮ ಸಂಸ್ಥೆಯಿಂದ ಏನೇನು ಮಾಡಬೇಕಾಗೋ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ನಾವು.
ಓಕೆ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಸಮಸ್ತ ಕರ್ನಾಟಕದ ಕುಲ ಬಾಂಧವರಿಗೆ ಮತ್ತು ಈ ಸಂಸ್ಥೆಯ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.